ಕೇಂದ್ರ ಸರ್ಕಾರ 2023 ಫೆಬ್ರವರಿಯಲ್ಲಿ ಬೆಳಗಾವಿಗೆ 100 ಹಾಸಿಗೆಗಳ ಇಎಸ್ಐ ಆಸ್ಪತ್ರೆಯನ್ನು ಮಂಜೂರು ಮಾಡಿದ್ದು, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಸದಸ್ಯರಿಗೆ ಮಾಹಿತಿ ಕೊರತೆ ಇದೆ ಎಂದು ಹೇಳಿಕೆ ನೀಡಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ವಿಷಯವನ್ನು ಮಾಧ್ಯಮದವರ ಮೂಲಕ ತಿಳಿಸುತ್ತಿದ್ದೇನೆಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿಯವರು ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಕಳೆದ 2.5 ವರ್ಷಗಳ ಅವಧಿಯಲ್ಲಿ ಈ ಆಸ್ಪತ್ರೆ ನಿರ್ಮಾಣಕ್ಕೆ ಏನು ತೊಡಕಾಯಿತು, ಯಾಕೆ ತಡವಾಯಿತು ಎನ್ನುವುದನ್ನು ಸಚಿವರು ಜನರಿಗೆ ಹೇಳಬೇಕಾಗುತ್ತದೆ. ಪ್ರಾರಂಭದಲ್ಲಿ ಸಚಿವರು ಈ ಆಸ್ಪತ್ರೆಯನ್ನು ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಇಲ್ಲಿಯ ಜಾಗವನ್ನು ಖಾಲಿ ಮಾಡುವ ನಿರ್ಣಯವನ್ನು ಮಾಡಿದ್ರು ಎಂದರು.
ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಿನ್ನೆ ಬೆಳಗಾವಿ ಪತ್ರಿಕಾಗೋಷ್ಠಿಯಲ್ಲಿ ಸಂಸದರಿಗೆ ಮಾಹಿತಿ ಕೊರತೆ ಇದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಸ್ಪಷ್ಟೀಕರಣವನ್ನು ನಾನು ಕೊಡ್ತಾ ಇದ್ದೇನೆ. ನಾನು ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಕೇಂದ್ರ ಸರ್ಕಾರ 2023ರ ಫೆಬ್ರವರಿಯಲ್ಲಿ ಬೆಳಗಾವಿಗೆ 100 ಹಾಸಿಗೆಗಳ ESI ಆಸ್ಪತ್ರೆಯನ್ನು ಮಂಜೂರಿ ಮಾಡಿದೆ. ಇವತ್ತು ತಾವು ಹೇಳಿಕೆ ಕೊಡುವಂಥದ್ದು ಫೆಬ್ರವರಿ 2025 ಅನ್ನುವಂಥದ್ದು ನಮಗೆ ಜ್ಞಾಪಕ ಮಾಡ್ತೇನೆ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಈ ಆಸ್ಪತ್ರೆ ನಿರ್ಮಾಣಕ್ಕೆ ಏನು ತೊಡಕಾಯಿತು, ಯಾಕೆ ಲೇಟ್ ಆಯಿತು ಅನ್ನುವಂಥದ್ದನ್ನು ತಾವು ಜನರಿಗೆ ಹೇಳಬೇಕಾಗ್ತದೆ. ಪ್ರಾರಂಭದಲ್ಲಿ ತಾವು ಈ ಆಸ್ಪತ್ರೆಯನ್ನು ಬೇರೆ ಬಾಡಿಗೆ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಇಲ್ಲಿ ಜಾಗೆ ಖಾಲಿ ಮಾಡುವಂಥದ್ದು ನಿರ್ಣಯವನ್ನು ಮಾಡಿದ್ರಿ. ನಾನು ಅದಕ್ಕೆ ಒಪ್ಪಿಕೊಂಡೆ. ಆ ಟೆಂಡರ್ ಕೂಡ ಆಯಿತು. ಕಟ್ಟಡ ಮಾಲೀಕ ಒಪ್ಪಿಕೊಂಡು ಅದನ್ನು ನಿಮ್ಗೆ ಏನೇನು ಸಿದ್ಧತೆ ಬೇಕು ಎಲ್ಲ ಮಾಡ್ತಾ ಇದ್ದ. ನಿಮ್ಮ ಅಧಿಕಾರಿಗಳ ಚಿತಾವಣೆಯಿಂದಾಗಿ ಆ ಕಟ್ಟಡ ಮಾಲೀಕ ಅವನಿಗೆ ತೊಂದರೆ ಆಯಿತು ಅಂತ ಹೇಳಿ ಆ ವಾಪಸ್ ತಗೊಂಡ. ಅದಾದಮೇಲೆ ತಾವು ನಿರ್ಣಯ ಮಾಡಿದ್ರಿ, ತಾವೇ ಆದೇಶ ಮಾಡಿದ್ರಿ, ಇರುವಂಥ ಅಲ್ಲಿಯ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ಪಕ್ಕದ ಡಿಸ್ಪೆನ್ಸರಿಗಳಿಗೆ ವರ್ಗಾವಣೆ ಮಾಡಬೇಕು, ಯಮನಾಪುರದಲ್ಲಿ OPD ಪ್ರಾರಂಭ ಮಾಡಬೇಕಂತೇಳಿ ತಾವೇ ಆದೇಶ ಹೊರಡಿಸಿದ್ರಿ. ನಾವು ಅದಕ್ಕೂ ಒಪ್ಕೊಂಡಿವಿ. ಅದಾದಮೇಲೆ ತಾವು ತಕ್ಷಣ ಮತ್ತೆ ಅದನ್ನು ಸ್ಥಳೀಯ ಶಾಸಕರ ವಿನಂತಿ ಮೇರೆಗೆ ಆದೇಶವನ್ನು ವಾಪಸ್ ಪಡೆದು, ಇಲ್ಲ ಇಲ್ಲ ಮತ್ತೊಂದು ಸಲ ತಾವು ಬಾಡಿಗೆ ಕಟ್ಟಡ ಹುಡುಕ್ಬೇಕಂತ ಹೇಳಿದ್ರಿ. ಈ ರೀತಿ ಈ ಕೆಲಸ ಮಾಡಲಿಕ್ಕೆ ಕಳೆದ 2 ವರ್ಷಗಳಿಂದ ವಿಳಂಬ ಆಗ್ತಾ ಇದೆ.
ಹೀಗಾಗಿ ತಾವು ಬೆಳಗಾವಿಗೆ ಬಂದಂತಹ ಸಂದರ್ಭದಲ್ಲಿ ತಾವು ಸ್ಪಷ್ಟೀಕರಣ ಕೊಡದಿದ್ರೆ ನನಗೆ ಮಾಹಿತಿ ಕೊರತೆ ಇದೆ ಅಂತ ಹೇಳಿ ಈ ಎಲ್ಲಾ ಮಾಹಿತಿಗಳ ಆಧಾರದ ಮೇಲೆ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇನೆ. ನಾನು ಅಭಿವೃದ್ಧಿ ಕಾರ್ಯಗಳಿಗೆ ಯಾವತ್ತೂ ಕೂಡ ರಾಜಕಾರಣ ಮಾಡುವಂತಹ ವ್ಯಕ್ತಿಯಲ್ಲ ಎಂದಿದ್ದಾರೆ Kadadi. Sankalp Shinde, KNN Kannada news, Belagavi.